ನಾಚಿಕೆ ಆಗ್ಬೇಕೇ ಬೇಡ? ಇಲ್ಲಿ ಬಂದು ಸೋಮಣ್ಣನ ಪರವಾಗಿ ಭಾಷಣ ಮಾಡ್ತಾರೆ. ಹೋದ್ ಸಾರಿ ಹೋದ್ ಸಾರಿ ತುಮಕೂರಿನಲ್ಲಿ ಸೋತಿದ್ರು ಮಾಜಿ ಪ್ರಧಾನಿ. ಸೋತ್ಬಿಟ್ಟು ಮತ್ತೆ ಇಲ್ಲಿ ಬಂದು ಅವ್ರ ಜೊತೆ ಸೇರ್ಕೊಂಡು ನರೇಂದ್ರ ಮೋದಿಯವರನ್ನ ಆಡಿ ಹೊಗಳಿ ಮಾಡ್ತಕ್ಕಂಥ ಮಟ್ಟಕ್ಕೆ ದೇವೇಗೌಡರು ಹೋದ್ರಲ್ಲ ಅಂತಕ್ಕಂಥ ವ್ಯಥೆ ಆಗ್ತಾ ಇದೆ ನನಗೆ, ಬಹಳ ವ್ಯಥೆ. ದೇವೇಗೌಡರು ಮಾಜಿ ಪ್ರಧಾನಿ, ಅವರು ನರೇಂದ್ರ ಮೋದಿ ಅವರನ್ನ ಒಂದು ಕಾಲದಲ್ಲಿ ಬೈದಿದ್ದವರು ಇವತ್ತು ಆಡಿ ಹೊಗಳ್ತಾ ಇದ್ದಾರಲ್ಲ. ಯಾರಿದ್ದಾರೆ ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ? ಯಾರಿದ್ದಾರೆ ಯಾರಿದ್ದಾರೆ ಅಂತ ಕೇಳ್ತಾರಲ್ಲ, ನಾಚಿಕೆ ಆಗಲ್ಲ ದೇವೇಗೌಡ್ರೆ ನಿಮಗೆ? ನೀವು ಪ್ರಧಾನಿ ಆಗುವಾಗ ಈ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅಂತೇಳಿ ಘೋಷಣೆ ಮಾಡಿದ್ರ? ನಿಮ್ಗೆ ಅದೃಷ್ಟ ಇತ್ತು, ಸಿಕ್ತು, ಪ್ರಧಾನಮಂತ್ರಿ ಆದ್ರಿ. ಮಲ್ಲಿಕಾರ್ಜುನ ಖರ್ಗೆ ಅವರು in what way it is inferior to Narendra Modi? Rahul Gandhi in what way is inferior to Narendra Modi? ನಮ್ಮಲ್ಲಿ ಬಹಳ ಜನ ಪ್ರಧಾನಮಂತ್ರಿಗಳಾಗ್ತಕ್ಕಂಥ ಯೋಗ್ಯತೆ ಇರ್ತಕ್ಕಂಥವ್ರು ಇದ್ದಾರೆ. ನರೇಂದ್ರ ಮೋದಿ ಅವರು ಬಿಟ್ಟರೆ ಯಾರು ಈ ದೇಶದಲ್ಲಿ ಪ್ರಧಾನಮಂತ್ರಿ? ಒಂದ್ ಕಾಲದಲ್ಲಿ ಹೇಳ್ತಾ ಇದ್ರು, ನೆಹರು ಸತ್ ನಂತರ ಯಾರು ಪ್ರಧಾನಮಂತ್ರಿ ಆಯ್ತಾರೆ ಅಂತೇಳಿ ಕೇಳ್ತಾ ಇದ್ರು. ಆ ಕಾಲ ನೆಹರು ಸತ್ ನಂತರ ಇನ್ನೊಬ್ರು ಯಾರು ಪ್ರಧಾನಮಂತ್ರಿ ಆಯ್ತಾರೆ ಅಂತೇಳಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡ್ಲಿಲ್ವಾ? ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಒಳ್ಳೆ ಕೆಲಸ ಮಾಡ್ಲಿಲ್ಲ? ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡ್ಲಿಲ್ಲ? ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡಲಿಲ್ಲ? ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನರಿದ್ದಾರೆ, ಪ್ರಧಾನಮಂತ್ರಿ ಆಗ್ತಕ್ಕಂಥ ಯೋಗ್ಯತೆ ಇರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ದೇವೇಗೌಡ್ರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಿಟ್ಟರೆ ಇನ್ಯಾರು ಆಗಕ್ ಸಾಧ್ಯ ಇಲ್ಲ ಅಂತ ನಿಮ್ಮ ತಿಳುವಳಿಕೆ ಇದೆಯಲ್ಲ, ಇದು ಸ್ವಾರ್ಥಕ್ಕೋಸ್ಕರ ಹೇಳ್ತಕ್ಕಂಥ ಮಾತುಗಳು. ಇವತ್ತು ದೇವೇಗೌಡರು ಅಲಯನ್ಸ್ ಮಾಡ್ಕೊಂಡು ನಾಲ್ಕು ಸೀಟ್ಗಳು ತಗೊಂಡಿದ್ದಾರೆ. ಒಂದು ಮಗ, ಒಂದು ಮೊಮ್ಮಗ, ಇನ್ನೊಬ್ಬ ಅಳಿಯ, ಮೂರು ಜನ. ಒಬ್ಬ ಅಳಿಯ, ಒಬ್ಬ ಮಗ, ಒಬ್ಬ ಮೊಮ್ಮಗ. ಕೋಲಾರದಲ್ಲಿ ಒಂದು ಸೀಟ್ ತಗೊಂಡಿದ್ದಾರೆ. ಒಂದು ವೇಳೆ ಕೋಲಾರದ ಸೀಟು ರಿಸರ್ವ್ ಸೀಟ್ ಆಗದೆ ಹೋಗಿದ್ರೆ ಅಲ್ಲೂ ಒಬ್ಬ ಮೊಮ್ಮಗನ ಏನೋ ನಿಂತ್ಕೊಬಿಡೋರು.
ಅಲ್ಲೊಬ್ಬ ಮೊಮ್ಮಗ ನಿಂತ್ಕೊಬಿಡೋದು. ಈ ತರ ಈ ತರ ಒಂದು ಕುಟುಂಬದ ರಾಜಕಾರಣ, ಕುಟುಂಬದ ಇದಕ್ಕೋಸ್ಕರ ತಮ್ಮ ಸ್ವಾರ್ಥ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ಈ ತರ ಬಿಜೆಪಿ ಜೊತೆ ಸೇರ್ಕೊಂಡು ಉಗುಳ್ತಾ ಇದ್ದೀರಲ್ಲ ದೇವೇಗೌಡ್ರೆ, ನಿಮಗೆ ಇದು ಯೋಗ್ಯತೆ ಅಲ್ಲ, ನಿಮಗೆ ಯೋಗ್ಯತೆ ಮಾತುಗಳಲ್ಲ ಇವು. ಇದನ್ನ ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಬೆಲೆ ಏರಿಕೆಯಿಂದ ಜನ ತತ್ತರಿಸಿರೋದ್ರಿಂದ ಜನ ತತ್ತರಿಸಿರೋದ್ರಿಂದ ಕರ್ನಾಟಕ ಸರ್ಕಾರ ನಾವು ಒಂದು ಮ್ಯಾನಿಫೆಸ್ಟೋ ಕೊಟ್ಟ ಕಳೆದ ಲೋಕ್ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಡಾಕ್ಟರ್ ಪರಮೇಶ್ವರ್ ಅವರು ಮ್ಯಾನಿಫೆಸ್ಟೋ ಕಮಿಟಿ ಚೇರ್ಮನ್ ಆಗಿದ್ದರು, ಮ್ಯಾನಿಫೆಸ್ಟೋ ಕಮಿಟಿ ಚೇರ್ಮನ್ ಆಗಿದ್ದರು. ಅವರು ಮ್ಯಾನಿಫೆಸ್ಟೋ ಕೊಟ್ಟಿದ್ದಾರೆ. ಆ ಮ್ಯಾನಿಫೆಸ್ಟೋ ಜೊತೆಲಿ ಐದು ಪ್ರಮುಖವಾದಂಥ ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡಿದ್ವಿ. ಐದು ಗ್ಯಾರಂಟಿಗಳು. ಒಂದನೇ ಗ್ಯಾರಂಟಿ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ನಾವು ಅಧಿಕಾರಕ್ಕೆ ಬಂದದ್ದು ಮೇ ಇಪ್ಪತ್ತನೇ ತಾರೀಕು, ಜೂನ್ ಹದಿನಾರನೇ ತಾರೀಕೆ ಅದನ್ನ ಜಾರಿ ಕೊಟ್ಟ ಶಕ್ತಿ ಯೋಜನೆನ. ಇವತ್ತು ಇಲ್ಲಿವರೆಗೆ ನೂರ ತೊಂಬತ್ಮೂರು ಕೋಟಿ ಮಹಿಳೆಯರು, ನೂರ ತೊಂಬತ್ಮೂರು ಕೋಟಿ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ನಲ್ಲಿ ಪ್ರಯಾಣವನ್ನ ಮಾಡಿದ್ದಾರೆ. ಹೌದಲ್ಲ? ಹೆಣ್ಮಕ್ಳು ಕೈ ಎತ್ತಿ ನೋಡೋಣ, ನೀವೆಲ್ಲ ಫ್ರೀಯಾಗಿ ತಿರ್ಗಾಡ್ತಾ ಇದ್ದೀರಲ್ಲ, ಜಾರಿ ಆಗಿದೆಯಲ್ಲ ಇದು, ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದೀವಲ್ಲ, ನಡ್ಕೊಂಡಿದೀವಿ. ಇದ್ರ ಜೊತೆಗೆ ಅನ್ನಭಾಗ್ಯ ಕಾರ್ಯಕ್ರಮ, ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏಳು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಬಡವರು ಊಟ ಮಾಡ್ಲಿ ಅಂತ ಕೊಡ್ತಾ ಇದ್ದೆ. ಅದನ್ನ ಆ? ಆ? ಆ. ಅನ್ನಭಾಗ್ಯ ಕಾರ್ಯಕ್ರಮ ಅದನ್ನು ಜಾರಿ ಕೊಟ್ಟಿದ್ದೀವಿ. ಇವತ್ತು ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ ಪ್ರತಿ ದಿನ, ನೂರ ಒಂದು ತಿಂಗಳಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಕ್ಕಂಥದ್ದನ್ನು ಜಾರಿಗೆ ತಂದಿದ್ದೀವಿ.